Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ದಿನ 5, ಬೆಳಗ್ಗೆ 4:30. ಎಲ್ಲರೂ ನಿಧಾನವಾಗಿ ಹೇಳ್ತಾ ಇದ್ದಾರೆ. ಇವತ್ತು ಕೊನೆ ದಿನ, ಕೊನೆಯ ಪಾದಯಾತ್ರೆಯ ಕೊನೆಯ ದಿನ ಇವತ್ತು. ಮಂತ್ರಾಲಯಕ್ಕೆ ಹತ್ತಿರದಲ್ಲಿರ್ತೀವಿ. ಈ ಗ್ರಾಮ ರಾಜುಹಳ್ಳಿ ಅಂತ ಗ್ರಾಮ. ಈ ಗ್ರಾಮದಿಂದ ಹನುಮಂತ್ರಾಲಯ ಮಾರ್ಗವಾಗಿ ನಾವು ಮಂತ್ರಾಲಯಕ್ಕೆ ಇವತ್ತು ತಲುಪೋದು. ತುಂಬ ಶಾರ್ಟ್ ರೂಟ್ ಇದು, ಅಂದರೆ ತುಂಬ ಕಡಿಮೆ ನಡೆಯುವಂಥ ರೂಟ್ ಇದು. ಕೊನೆಯ ದಿನ ಹನುಮಂತ್ರಾಲಯಕ್ಕೆ ಹೋಗ್ತಾ ಇದ್ದಂತೆ ಅಲ್ಲಿ ಹೊಳೆ ಸಿಗುತ್ತೆ. ಹೊಳೆಯಲ್ಲಿ ಎಲ್ಲರೂ ಸ್ನಾನ ಮಾಡ್ತಾರೆ. ಸ್ನಾನ ಮಾಡಿ ಮಹಾದ್ವಾರದ ಮೂಲಕ ಹೋಗ್ತಾರೆ. ಅದರಲ್ಲಿ ನಾಳೆ ಏಕಾದಶಿ ಇರೋದ್ರಿಂದ ಪ್ರಸಾದ, ಪರಿಮಳ ಪ್ರಸಾದ ಮಂತ್ರಾಲಯದಲ್ಲಿ ಪರಿಮಳ ಪ್ರಸಾದ ಸಿಗೋದಿಲ್ಲ.
ತಾಯಿಗೆ ಹೊಡೆಯಲ್ಲ.
ಹಾಗಾಗಿ ಇವತ್ತೇ ಹೋಗಿ ಪ್ರಸಾದ ಬೇರೆ ತಗೋಬೇಕು. ಹಾಗಾಗಿ ಇವತ್ತು ಎಲ್ಲರೂ ಬೇಗನೆ ತಲುಪಿಬಿಡ್ತಾರೆ. ಹೋಗ್ಬೇಕಾದ್ರೆ ರಸ್ತೆ ಮಧ್ಯದಲ್ಲಿ ರೈಲ್ವೆ ಟ್ರ್ಯಾಕ್ ಸಿಗುತ್ತೆ. ರೈಲ್ವೆ ಟ್ರ್ಯಾಕ್ ಮೇಲೆ ಹೋಗ್ತಾ ಇರ್ತೀವಿ. ತುಂಬ ವಂಡರ್ಫುಲ್ಲಾಗಿರುತ್ತೆ ನೋಡೋಕ್ಕೆ. ತೋರಿಸ್ತೀನಿ ನಿಮಗೆ. ನಿಧಾನಕ್ಕೆ ಹೇಳ್ತಾರೆ ಇವತ್ತು ಎಲ್ಲರೂ. ನೋಡಿ, ಆರಾಮಾಗಿ ಮಲಗಿಬಿಟ್ಟಿರ್ತಾರೆ. ಯಾಕಂದರೆ ಚಿಕ್ಕ ರಸ್ತೆ ಇದು, ಚಿಕ್ಕ ಜರ್ನಿ ಇರುತ್ತೆ. ಒಂದು 20 ಕಿಲೋಮೀಟರ್ಸ್ ಅನಿಸುತ್ತೆ. ಈ ಒಂದು 20 ನಿಮಿಷ ನೋಡೋಕೆ 20 ಕಿಲೋಮೀಟ್ರ್ ಅಷ್ಟೇ ಇದು, ಆದರೆ ತುಂಬ ಬೇಜಾರಾಗುತ್ತೆ. ಮಹಾದ್ವಾರದಿಂದ ಊರೊಳಗೆ ಹೋಗ್ಬೇಕಂದ್ರೆ, ಮಂತ್ರಾಲಯಕ್ಕೆ ಹೋಗ್ಬೇಕಂದ್ರೆ ತುಂಬ ನಿಧಾನಕ್ಕಾಗ್ಬಿಡುತ್ತೆ. ಅಷ್ಟೊಂದು ಬೇಜಾರಾಗುವಂಥ ರೂಟು. ಯಾಕಂದರೆ ಬಿಸಿಲು ಸಿಕ್ಕಾಪಟ್ಟೆ ಇರುತ್ತೆ. ತೋರಿಸ್ತೀನಿ ನಿಮ್ಗೆ ಮುಂದೆ. 3 ಗಂಟೆಗೆ ಎದ್ದು ನಮ್ಮ ಕೆಂದುಳ್ಳಿ ರಮೇಶ್ ಅವರು ಎಲ್ರಿಗೂ ಕಷಾಯ ತಯಾರಿಸಿದ್ದಾರೆ. ತುಂಬ ಚೆನ್ನಾಗಿ ಕಷಾಯ ಟೇಸ್ಟ್ ನೋಡಿದ್ರೆ ಹೋಟೆಲಲ್ಲಿ ಕೂಡ ಸಿಗಲ್ಲ, ಅಷ್ಟೊಂದು ಚೆನ್ನಾಗಿದೆ ಕಷಾಯ. ಇವತ್ತು ಇಲ್ಲೇ ಹತ್ತಿರದಲ್ಲೇ ನಾಷ್ಟ ಇರೋದ್ರಿಂದ ಬನ್ನಿಗಿನ್ನು ಏನು ವ್ಯವಸ್ಥೆ ಇರಲ್ಲ ಇವತ್ತು. ಆದರೆ ಕಷಾಯ ತುಂಬ ಡೈಜೆಷನ್ಗೆ ತುಂಬ ಇಂಪ್ರೂವ್ ಮಾಡುತ್ತೆ, ಗಂಟ್ಲು ಗಂಟ್ಲು ಶುದ್ಧಿ ಮಾಡುತ್ತೆ. ಇಲ್ಲೇ ಹತ್ತಿರದಲ್ಲೇ ಒಂದು ಊರು ಬರುತ್ತೆ, ಆ ಊರಲ್ಲಿ ಟಿಫಿನ್ ಇರುತ್ತೆ, ಒಂದು 5 ಕಿಲೋಮೀಟರ್ಸು.
ರಾಜಲ್ ಬಂಡದಿಂದ ಇಲ್ಲಿ ಹನುಮಾಪುರದ ಹತ್ರ ಬಂದಿದ್ದೀವಿ. ಟಿಫಿನ್ ರೆಡಿ ಮಾಡಿಕೊಂಡು ನಮ್ಮ ರಮೇಶ್ ಕೆಂದುಳಿ ಅವರು ತಗೊಂಡು ಬಂದಿದ್ದಾರೆ. ಇಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ಎಲ್ಲರೂ ಕೂತಿದ್ದೀವಿ. ಅಕ್ಕಿ ಯಾರಲ್ಲವರು ಅವರು ಎಲ್ಲರೂ ಕೂತಿದ್ದೀವಿ. ನಾಷ್ಟ ಬಂದಿದೆ. ಈಗ ನಾಷ್ಟ ಮಾಡಿ ಬೆಳಗಿನ ರೂಟಿಂದ ಮತ್ತೆ ಹೋಗ್ತೀವಿ. ಇವತ್ತಿನ ನಾಷ್ಟ ಸ್ಪೆಷಲ್ಲು ಸೂಸ್ಲಾ. ಇವತ್ತಿನ ಉಪಹಾರ ಸೂಸ್ಲಾ ಮತ್ತು ಶೇವು ಎಲ್ಲ ತಗೋತಾ ಇದ್ದಾರೆ. ಈಗ ಇಲ್ಲಿ ಟಿಫಿನ್ ಮಾಡಿಬಿಟ್ರೆ ಒಮ್ಮೆ ಹನುಮಂತರಾಲಯಕ್ಕೆ ಸೇರ್ತೀವಿ. ನಿಧಾನಕ್ಕೆ ನಿಧಾನಕ್ಕೆ ಸೈಡಲ್ಲಿ. ಹನುಮಾಪುರದಲ್ಲಿ ಟಿಫಿನ್ ಮಾಡಿಕೊಂಡು ಈಗ ತುಂಗಭದ್ರಾ ನದಿಗೆ ಅಂದ್ರೆ ಅಣು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಅಣು ಮಂತ್ರಾಲಯಕ್ಕೆ ಈ ಪಕ್ಕದಲ್ಲಿ ವಿಡಿಯೋ ತೋರಿಸ್ತಾ ಇದ್ದೀನಿ ನೋಡಿ. ಈ ರಸ್ತೆ ಮೂಲಕ ನಾವು ಹೋಗೋದು. ಪಕ್ಕದಲ್ಲೇ ರೈಲ್ವೆ ಟ್ರ್ಯಾಕ್ ಇರುತ್ತೆ. ಈ ಕಡೆ ಪಕ್ಕದಲ್ಲಿ ಗದ್ದೆ ಅದೆಲ್ಲ ಇರುತ್ತೆ. ನಾವು ರೈಲ್ವೆ ಟ್ರ್ಯಾಕ್ ಮೇಲೆ ಅಂದ್ರೆ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇನೆ ಸ್ವಲ್ಪ ಮತ್ತೆ ರೈಲ್ವೆ ಟ್ರ್ಯಾಕ್ ಹತ್ಕೊಂಡು ಸ್ವಲ್ಪ ಹೋಗ್ತೀವಿ. ಒಂದು 2 ಕಿಲೋಮೀಟರ್ ಅಷ್ಟು ಹೋಗ್ಬೇಕು. ತುಂಬಾ ವಂಡರ್ಫುಲ್ ಅನ್ಸುತ್ತೆ ಇಲ್ಲಿ ಹೋಗೋಕೆ. ಇಲ್ಲಿ ಹೋದ್ಮೇಲೆ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ, ಸ್ನಾನ ಮುಗಿಸ್ಕೊಂಡು ಮತ್ತೆ ಮಂತ್ರಾಲಯದ ಕಡೆಗೆ ತೆರಳ್ತೇವೆ. ಈ ವಿಡಿಯೋ ನಿಮ್ಗೆ ತೋರಿಸ್ಬೇಕು ಅನ್ನಿಸ್ತು. ನೋಡಿ ಹೆಂಗಿದೆ. ಹೋಗ್ತಾ ನಾನು ಸ್ವಲ್ಪ ನಿಮ್ಗೆ ತೋರಿಸ್ತೀನಿ. ಅಲ್ಲಿ ಹೋಗ್ತಾ ಇರೋದು ಒಂದ್ಸಲ ನೋಡಿ ಹೆಂಗಿರುತ್ತೆ ರಸ್ತೆ. ಟ್ರೈನ್ ಬರ್ತಾ ಇದೆ ಯಾವ್ದೋ ಒಂದು ತೋರಿಸ್ತೀನಿ. ಟ್ರೈನ್ ಬಂದಾಗ ಇಲ್ಲೇ ಪಕ್ಕದಲ್ಲೇ ಟ್ರೈನ್ ಹೋಗುತ್ತೆ, ನಮ್ಮ ಪಕ್ಕದಲ್ಲೇ. ತುಂಬಾ ವಿಶೇಷ ಅನ್ಸುತ್ತೆ ಇದು.
ಗದ್ದೆ ಮೂಲಕ ಕೆಲವು ಜನ ಬರ್ತಾರೆ, ಅಂದ್ರೆ ಶಾರ್ಟ್ ಕಟ್ ಆಗುತ್ತೆ ಅಂತ ಕೆಲವಷ್ಟು ಜನ ಹಾಗೂ ಬರ್ತಾರೆ. ಹಾಗೆ ಬಂದು ಇಲ್ಲಿ ಈ ರಸ್ತೆ ಮೂಲಕ ಮೇಲೆ ಬರ್ತಾರೆ. ಇಲ್ಲಿ ಮೇಲೆ ತಗೊಳಿಸ್ತಾ ಇದೆ. ಇಲ್ಲಿ ನೋಡಿ, ಈಗ ತುಂಬಾ ವಿಶೇಷ ಹೋಗೋದು ಈ ತರ ಇರುತ್ತೆ. ಮುಂದೆ ಇದು ಸಿಗುತ್ತೆ ನಮ್ಗೆ, ಹೀಗೆ ಹೋಗ್ತೀವಿ. ಈ 5 ದಿವಸದ ಜರ್ನಿಯಲ್ಲಿ ಎಷ್ಟೇ ಟೆನ್ಷನ್ಸು, ಏನೋ ಕೆಲಸದ ಒತ್ತಡಗಳು ಅದೆಲ್ಲ ಮರೆತು ಬಿಟ್ಟಿರ್ತೀವಿ. ತುಂಬಾ ಫ್ರೀಯಾಗಿ ಬಂದ್ಬಿಟ್ಟಿರ್ತೀವಿ. ಈ ಜರ್ನಿ ಏನೇ ಇದ್ರು ಕೂಡ ನಮ್ಮನ್ನ ಮರೆಸಿಬಿಡುತ್ತೆ. ಅಷ್ಟೊಂದು ಇದ್ರ ಜರ್ನಿ ಇದು. ಒಂದ್ಸಾರಿ ಯಾರಾದ್ರೂ ಬಂದ್ಬಿಟ್ರೆ ನೆಕ್ಸ್ಟ್ ಯಾವಾಗ ಜನವರಿ 9 ಬರುತ್ತೆ ಅಂತ ಕಾಯ್ತಾ ಇರ್ತೀವಿ. ಯಾರೇ ಬರ್ಲಿ. ನಾನು LLB ಓದ್ಬೇಕಾದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ನನ್ಗೆ ರೆಡಿ ಆಗು ರೆಡಿ ಆಗು ಅಂತ ಹೇಳೋರು. ನಮ್ಮ ಸಂತೋಷ್ ಬಾವೂರ್ ನಂಗೆ ತುಂಬಾ ಹೇಳ್ತಾ ಇದ್ದ. ಕರೆಕ್ಟಾಗಿ ನನ್ನ ಪರೀಕ್ಷೆಗಳು ಬರೋದು ಆವಾಗ್ಲೇನೆ ಮಂತ್ರಾಲಯಕ್ಕೆ ಹೋಗೋದು ಬರ್ತಾ ಇತ್ತು. ಅದಕ್ಕೆ ನಾನೇನ್ ಮಾಡ್ಬಿಡ್ತಾ ಇದ್ದೆ, ಪರೀಕ್ಷೆಗಳನ್ನ ಬಿಟ್ಟು ಬರೋದು ಸ್ವಲ್ಪ ಕಷ್ಟ ಅಂತ ಬರ್ತಾ ಇರ್ಲಿಲ್ಲ. ಈಗ ಪರೀಕ್ಷೆ ಮುಗಿದ ತಕ್ಷಣ, ಮುಗಿದ ವರ್ಷನೇ ನಾನು ಬರೋಕ್ ಸ್ಟಾರ್ಟ್ ಮಾಡಿದೆ. ಆವಾಗಿಂದ ಇವಾಗಿನವರೆಗೂ ಡಿಸೆಂಬರ್ ಬಂದ್ರೆ ಸಾಕು, ಪ್ರಿಪ್ರೇಷನ್ಸ್ ರೆಡಿ ಆಗ್ತಾ ಇರುತ್ತೆ. ದಿನಕ್ಕೊಂದು ದಿನಕ್ಕೊಂದು ಅಂತ. ಏನ್ ತಗೊಂಡ್ ಹೋಗೋದು ಈ ಬಾರಿ, ಏನಿಲ್ಲ, ಹೋದ್ ವರ್ಷ ಏನ್ ಕಷ್ಟ ಆಗಿರುತ್ತೆ. ಎಷ್ಟು ವಂಡರ್ಫುಲ್ ಜರ್ನಿ ಅಂದ್ರೆ, ಅಲ್ಲಿ ನೋಡಿ, ಹೋಗ್ಬೇಕಾದ್ರೆ ಯಾರಾದ್ರೂ ಸ್ವಲ್ಪ ಯಾಮಾರಿದ್ರೆ ಕಷ್ಟ. ಇಲ್ಲಿ ನೋಡಿ, ಎಡು ಬಿಟ್ರೆ ಕಾಲು ಅಷ್ಟೇನೆ. ತುಂಬಾ ವಂಡರ್ಫುಲ್ ಜರ್ನಿ ಇದು. ನಮ್ಗೆ ವರ್ಷದಿಂದ ನಡೆಯಕ್ಕಾಗಲ್ಲ ಇಷ್ಟೊಂದು ಕಿಲೋಮೀಟರ್. ವರ್ಷಗಳವರೆಗೆ ನಾವು ಡೈಲಿ ವಾಕ್ ಮಾಡಿದ್ರು ಕೂಡ ಎಷ್ಟೊಂದು ನಮ್ಗೆ ಸಿಗಲ್ಲ. ಅಷ್ಟು ವಾಕು ಈ 4 ದಿವಸದ ಪಾದಯಾತ್ರೆಯಲ್ಲಿ ಆಗುತ್ತೆ ನಮ್ಗೆ. ನೋಡಿ, ಚೆನ್ನಾಗಿದೆ, ಒಂಥರ ಮಜಾ ಅಲ್ವಾ? ಏನೋ ವಸ್ತು ವಸ್ತು ನೋಡ್ಕೊಂಡು ಹೋಗಕ್ಕೆ. ಒಂದೊಂದ್ ಸಾರಿ ರಸ್ತೆಗಳನ್ನ ಮಿಸ್ ಮಾಡ್ಕೊಂಡ್ ಬಿಟ್ಟಿರ್ತೀವಿ, ಒಂದೊಂದ್ ಸಾರಿ ಜೊತೆಲಿ ಬಂದಿರೋ ರಸ್ತೆಯನ್ನ ಮಿಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಹೀಗೆ ಹೋಗ್ತಾ ಇರ್ತೀವಿ.
ನೋಡಿ, ನದಿ ಬರುತ್ತೆ ಈಗ. ಸ್ವಲ್ಪ ಮುಂದೆ ಹೋದ್ರೆ ನದಿ ಇದೆ. ಇದೇ ನದಿಲೇ ನಾವು ಸ್ನಾನ ಮಾಡೋದು. ನದಿ ಬರ್ತಾ ಇದೆ. ನದಿ ಇನ್ನೇನು ಕಾಣಿಸ್ತಾ ನೋಡಿ. ತುಂಬಾ ಹತ್ತಿರಕ್ಕೆ ಬಂದ್ವಿ. ಈ ಕಡೆ ಸೂರ್ಯ, ಈ ಕಡೆ ಟ್ರ್ಯಾಕು, ಈ ಕಡೆ ರಸ್ತೆ, ಈ ಕಡೆ ನದಿ. ಎಷ್ಟು ಚೆನ್ನಾಗಿರುತ್ತಲ್ವಾ ಇಲ್ಲಿ ನಡ್ಕೊಂಡು ಹೋಗೋದಕ್ಕೆ ತುಂಬಾ ಇಂಟ್ರೆಸ್ಟ್ ಬರುತ್ತೆ. ಯಾಮಾರಬಾರ್ದು ಅಷ್ಟೇನೆ, ತುಂಬಾ ಹುಷಾರಾಗಿ ಹೋಗ್ಬೇಕು. ಯಾಮಾರಿದ್ರೆ ಸ್ವಲ್ಪ ಏಟ್ ಮಾಡ್ಕೋತೀವಿ. ನೋಡಿ ನೀರು, ಟ್ರೈನ್ ಬರ್ತಾ ಇದೆ. ಟ್ರೈನ್ ತೋರಿಸ್ತೇನೆ ನಿಮ್ಗೆ ಎಷ್ಟು ಹತ್ತಿರದಲ್ಲಿ ಟ್ರೈನ್ ಹೋಗುತ್ತೆ ಅಂತ. ಇಲ್ಲೇ ಟ್ರ್ಯಾಕ್ ಇದೆ ಅಲ್ವಾ, ಇಲ್ಲಿ ಆ ಕಡೆ ಎರಡು ಟ್ರ್ಯಾಕ್ ಅಲ್ಲಿ ನೀವು ಮುಂದ್ರಿ, ಎರಡರಲ್ಲಿ ಒಂದು ಟ್ರ್ಯಾಕ್ ಅಲ್ಲಿ ಹೋಗುತ್ತೆ. ಈಗ ತುಂಬಾ ಹತ್ರಕ್ಕೆ ಹೋಗುತ್ತೆ ಟ್ರೈನ್. ಈ ತರ ವರ್ಷದಲ್ಲಿ ಒಂದ್ ಜರ್ನಿ ಆದ್ರೆ ಬಾಡಿಗೆ ಆಗದೆ ಇರೋ ಎಕ್ಸರ್ಸೈಸ್ ಎಲ್ಲ ಒಂದೇ ಬಾರಿಗೆ ಆಗ್ಬಿಡುತ್ತೆ. ಬಂತು ನೋಡಿ ಟ್ರೈನ್, ತುಂಬಾ ಹತ್ರಕ್ಕೆ ಹೋಗ್ತಾ ಇದೆ ನೋಡಿ. ಎಷ್ಟು ಸ್ಪೀಡ್ ಇದೆ ನೋಡಿ ಟ್ರೈನ್, ತುಂಬಾ ಹತ್ತಿರದಲ್ಲೇ ಹೋಯ್ತು ಟ್ರೈನ್. ಎಷ್ಟು ಸ್ಪೀಡ್ ಇತ್ತು ನೋಡಿ. ಜೀವನದಲ್ಲಿ ಎಲ್ಲ ಅನುಭವಗಳು ಆಗ್ಬೇಕು ಅಂದ್ರೆ ಮಾತ್ರ ಆ ಮನುಷ್ಯ ಪರಿಪೂರ್ಣ ಅಲ್ವಾ. ಒಂದೇ ಅನುಭವ ಇಲ್ಲ ಅಂದ್ರೆ ಆ ಮನುಷ್ಯನಿಗೆ ಹೊಸ್ತೇನಾದ್ರೂ ತೊಂದರೆ ರೂಪದಲ್ಲಿ ಬಂದಾಗ ಅವನಿಗೆ ಫೇಸ್ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೆ ಎಂಜಾಯ್ಮೆಂಟ್ ರೂಪದಲ್ಲಿ ಮತ್ತೊಂದು ಟ್ರೈನ್ ಬಂತಿದೆ. ಆ ಕಡೆ ಪಟ್ರಲ್ಲಿ ತುಂಬಾ ಟ್ರೈನ್ಗಳು ಓಡಾಡುತ್ತೆ ಮಂತ್ರಾಲಯಕ್ಕೆ. ಸಿಕ್ಕಾಪಟ್ಟೆ ಮಂತ್ರಾಲಯ ಸ್ಟೇಷನ್ ಇದೆ ಅಲ್ವಾ, ಹಾಗಾಗಿ ತುಂಬಾ ಟ್ರೈನ್ಗಳು ಓಡ್ತಾ ಇರುತ್ತೆ. ಬೆಳಗ್ಗೆ ಅಂತೂ ಜಾಸ್ತಿನೇ ಬರೋದು, ಇನ್ನು ರಾತ್ರಿ ಸ್ವಲ್ಪ ಕಡಿಮೆ ಅನ್ಸುತ್ತೆ. ಬೆಳಗ್ಗೆ ಮಾತ್ರ ಸಿಕ್ಕಾಪಟ್ಟೆ ಟ್ರೈನ್ಗಳು ಬರುತ್ತೆ. ಜೀವನದಲ್ಲಿ ಹೇಳ್ತಾ ಇದ್ದೆ ಯಾವಾಗ್ಲೇ, ಅನುಭವ ಎಷ್ಟು ಮುಖ್ಯ ಅಂದ್ರೆ, ಹಿರಿಯರು ತುಂಬಾ ಜನ ಹೇಳ್ತಾರೆ, ಅನುಭವ ಇದ್ದ ಮನುಷ್ಯ ಎಲ್ಲಿ ಬೇಕಾದ್ರೂ ಬದುಕಿ ಬರ್ತಾನೆ. ಹಾಗೆ ಎಲ್ಲಾ ರೀತಿಯ ಅನುಭವಗಳನ್ನ ಮನುಷ್ಯ ತಾನು ಪಡಿಬೇಕು. ಅಂದ್ರೆ ತಮ್ಮ ಫ್ಯಾಮಿಲಿಗೆ ಎಲ್ಲ ತಾನು ಕಲಿಸ್ಬೋದು ಅಲ್ವಾ. ನದಿ ಇದೆ ನೋಡಿ, ಚೆನ್ನಾಗಿದೆ ನದಿ, ನೀರಿದೆ, ನೀರು ನೋಡಿ. ಈಗ ಇದೇ ನೀರಲ್ಲೇ ನಾವು ಸ್ನಾನ ಮಾಡೋದು. ಮುಂದೆ ಹೋಗಿ ನಮ್ಗೆ ಇಳ್ಕೊಂಡು ಸ್ನಾನ ಮಾಡೋಕ್ಕೆ ಒಂದು ಅವಕಾಶ ಇದೆ. ಅಲ್ಲಿ ನಾವು ಈ ನೀರಲ್ಲಿ ಸ್ನಾನ ಮಾಡಿಕೊಂಡು ಮತ್ತೆ ಪಾದಯಾತ್ರೆಯನ್ನ ಪ್ರಾರಂಭ ಮಾಡ್ತೀವಿ. ಇವತ್ತು ಸ್ವಲ್ಪ ಬಿಸಿಲಿರುತ್ತೆ, ನಿನ್ನೆ ಹೆಂಗಿತ್ತು ಬಿಸಿಲು ಹಂಗೆ ಇರುತ್ತೆ. ಈ ಮಹಾದ್ವಾರಂ ಅಂತ ಬರುತ್ತೆ ಒಂದು ಊರು, ಆ ಊರಿಗೆ ತಲುಪೋದು ಅತಿ ಸುಲಭ. ಆದರೆ ಅಲ್ಲಿಂದ ಹೋಗೋದು ತುಂಬಾನೇ ಕಷ್ಟ. ಯಾಕಂದ್ರೆ ತುಂಬಾ ಬಿಸಿಲಿರುತ್ತೆ. ಬಿಸಿಲಲ್ಲಿ ಹೋಗ್ಬೇಕಂದ್ರೆ ಸ್ವಲ್ಪ ಮನುಷ್ಯಗೆ ನರ್ವಸ್ ಆಗ್ಬಿಡುತ್ತೆ. ಯಾಕಂದ್ರೆ ಬಿಸಿಲು ಹಿಡಿದು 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 ಕಾಲೇ ಕಿತ್ತೋದಿಲ್ಲ. ಆಕ್ಚುಲಿ ಆ ಲಾಸ್ಟ್ ಏನು ಸ್ವಲ್ಪ ನಡಿತೀವಿ, ಆ ನಡಿಗೆನೆ ತುಂಬಾ ದೊಡ್ಡದು ಅನ್ಸುತ್ತೆ. ಆ ಬಿಸಿಲಿಗೆ, ಓಡಾಡೋ ಗಾಡಿಗಳಿಗೆ ಹಂಗ ಅನಿಸ್ಬಿಡುತ್ತೆ. ಮತ್ತೆ ಇದನ್ ಮಾಡಿರ್ತೀವಿ, ಪ್ರಸಾದಕ್ಕೆ ವ್ಯವಸ್ಥೆ ಮಾಡಿರ್ತಾರೆ ಮುಂದೆ. ಪ್ರಸಾದನ ಮಾಡ್ಕೊಂಡು ಫೈನಲ್ ಆಗಿ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ತಗೋತೀವಿ. ದರ್ಶನ ತಗೊಂಡು ಅವತ್ತೇ ಹೋಗೋರು ಅವತ್ತೇ ಹೋಗ್ಬಿಡ್ತಾರೆ. ತಿರ್ಗಾ ನಮ್ಮೂರಿಗೆ ಅರ್ಜೆಂಟ್ ಇರೋರು, ಏನಾದ್ರು ಕೆಲಸ ಬಿಟ್ಟು ಬಂದಿರೋರು, ಅರ್ಜೆಂಟ್ ಇಲ್ಲದೆ ಇರೋರು ಒಂದ್ ದಿವಸ ಸ್ಟೇ ಮಾಡಿ ನಾಳೆ ಬರ್ತೀವಿ. ಅಂದ್ರೆ ನಾಳೆ ಡೈರೆಕ್ಟ್ ನಮ್ಮೂರು ಮುದ್ದೇಬಿಹಾಳಿಗೆ ಮಂತ್ರಾಲಯದಿಂದನೇ ಬಸ್ ಇದೆ. ಇಲ್ಲಿ ಕುತ್ಕೊಂಡ್ಬಿಟ್ರೆ ಸಾಕು, ಎರಡು ಜಂಪ್ ನಿದ್ದೆ ಆಗೋವರೆಗೂ ಮುದ್ದೇಬಿಹಾಳ ಬಂದ್ಬಿಟ್ಟಿರುತ್ತೆ. ಅಷ್ಟು ಡೈರೆಕ್ಟ್ ಬಸ್ ಇದೆ. ಕೆಲವು ಒಂದಿಷ್ಟು ಜನ ಏನ್ ಮಾಡ್ತಾರೆ, ಇಲ್ಲೇ ಹತ್ರಕ್ಕಿರೋ ದೇವಸ್ಥಾನಗಳನ್ನ ನೋಡ್ಕೊಂಡು ನಾಳೆ ಬರ್ತಾರೆ. ಮತ್ತೆ ಮುಂದೆ ಏನಿದೆ ತೋರಿಸ್ತೀನಿ ನೋಡ್ರಿ. ಹೆಂಗ್ ಸ್ನಾನ ಮಾಡ್ತಾ ಇದ್ದಾರೆ ನಮ್ಮ ಫ್ರೆಂಡ್ಸ್ ಎಲ್ಲ. zoom ಮಾಡಕ್ಕಾಗಲ್ಲ, ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿರುತ್ತೆ. ಹತ್ರಕ್ಕೆ ಹೋಗಿ ತೋರಿಸ್ತೇನೆ ನಿಮಗೆ. ತುಂಬಾ ಚೆನ್ನಾಗಿ ಇಲ್ಲಿ ಸ್ನಾನ ಮಾಡಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಇಲ್ಲಿ ಟ್ರೈನ್ ಹೋಗ್ತಾ ಇದ್ರೆ, ಎಕ್ಸ್ಪ್ರೆಸ್ ಟ್ರೈನು, ಗೂಡ್ಸ್ ಟ್ರೈನು ಇದು ಯಾವ್ದಾದ್ರು ಬಂದ್ರೆ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಯಾಕಂದ್ರೆ ಆ ಸ್ಪೀಡ್ಗೆ ಅಲ್ಲಾಡ್ಬಿಡ್ತೀವಿ, ಅಷ್ಟು ಸ್ಪೀಡ್ ಇರುತ್ತೆ. ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಹೋಗ್ತಾ ಇರುತ್ತೆ ಟ್ರೈನ್. ತುಂಬಾ ಹುಷಾರಾಗಿರ್ಬೇಕು. ನೋಡಿ ಸೂರ್ಯದೇವ ಚೆನ್ನಾಗಿ ಅನ್ಸುತ್ತೆ ನೋಡಿ. ನಾವು ಪ್ರತಿ ವರ್ಷ ಆ ಕಡೆಯಿಂದ ಹೋಗ್ತಾ ಇದ್ವಿ, ಅಂದ್ರೆ ಬಿಚ್ಚಾಲೆಯಿಂದ ಹೋಗ್ತಾ ಇದ್ವಿ ನಾವು. ದೋಣಿಯಿಂದ ಆ ಕಡೆ ಟರ್ನ್ ಮಾಡ್ಕೊಂಡು ಹೊಳೆ ದಾಟಿ ಬಂದ್ರೆ ಇಲ್ಲಿ ಸ್ಟಾಪ್ ಆಗೋ ಟ್ರೈನ್ಗಳಿದ್ರೆ ನಿಧಾನಕ್ಕಿರುತ್ತೆ, ಇಲ್ಲಿ ಸ್ಟಾಪ್ ಆಗದೆ ಇರೋ ಟ್ರೈನ್ಗಳಿದ್ರೆ ಅಷ್ಟೇ ಸ್ಪೀಡಲ್ಲಿ ಹೋಗ್ತಾ ಇರುತ್ತೆ. ನಿಂತ್ಕೊಂಡು ನೋಡೋಕ್ ಕೂಡ ಆಗಲ್ಲ ನಮ್ಗೆ, ಅಷ್ಟು ಸ್ಪೀಡ್ ಇರುತ್ತೆ ಟ್ರೈನ್ಗಳು. ಸದ್ಯ ತುಂಗಾ ತೀರಕ್ಕೆ ನಾವು ಬಂದ್ವಿ. ಇಲ್ಲೇ ಸ್ನಾನ ಮಾಡೋದು ನಮ್ಮ ಸ್ನೇಹಿತರೆಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ಸ್ನಾನ ಮುಗಿಸ್ಕೊಂಡು ಮತ್ತೆ ನಾವು ಇದೇ ಮಾರ್ಗವಾಗಿ ಈಗ ಹೋಗಿ ಮೇಲೆ ನಿಂತ್ಕೊಂಡು ಆ ಕಡೆ ನಮ್ಮ ರೂಟ್ನ ಹಿಡಿತೀವಿ. ಅಲ್ಲಿಂದ ಹೋಗಿ ನಾವು ಮಹಾದ್ವಾರಂ ಅಂದ್ರೆ ಧರ್ಮ ಮಂತ್ರಾಲಯದ ಮಹಾದ್ವಾರವನ್ನ ತಲುಪ್ತೀವಿ. ಅಲ್ಲಿ ತುಂಬಾ ಬಿಸಿಲಿರುತ್ತೆ. ಬಿಸಿಲಲ್ಲಿ ಮತ್ತೆ ಜರ್ನಿ ಕಂಟಿನ್ಯೂ ಆಗುತ್ತೆ. ಮುಂದೆ ತೋರಿಸ್ತೀನಿ ನಿಮ್ಗೆ. ಅಲ್ಲಿವರೆಗೂ ಸ್ನಾನ ಗೀನ ಮಾಡ್ಕೋತೇನೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti News. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.